Start Madona. Day eight keep moving guys. ಇವತ್ತು ಡೇ ಏಯ್ಟ್. ಒಂದು ದಿವಸ, ಎರಡು ದಿವಸ, ಮೂರು ದಿವಸ, ನಾಲ್ಕು ದಿವಸ ಅಂತ ಅಂದ್ಕೊಂಬಂದೆ. ಮೂರೇ ದಿವಸ ಮಾಡೋದಂತ. ಇವತ್ತು ಎಂಟು ದಿವಸ. ನನ್ನ ಕೈಯಲ್ಲಿ ಹುಟ್ಟು ಸೋಂಬೇರಿ ನಾನು, ನನ್ನ ಕೈಯಲ್ಲೇ ಮಾಡೋಕ್ಕಾಗಿದೆ ಅಂದರೆ ನೀವೆಲ್ಲ ಆರಾಮಾಗಿ ಮಾಡ್ಬೋದು. ಏನೋ ಆರಾಮಾಗಿ ಮಾಡ್ಬೋದು. ಸ್ಟಾರ್ಟಿಂಗ್ ಎದ್ದೇಳೋಕೆ ಮಾತ್ರ ಕಷ್ಟ. ಏಳೆಂಟು ದಿವಸಕ್ಕೆ ಅದು ಹೋಗ್ಬಿಡುತ್ತೆ. ಅದನ್ನು ಮರೋಗ್ಸ್ಕೊಂಬೇಡಿ. ಮೋಟಿವೇಶನ್ ಪಕ್ಕ ಹೋಗ್ಬಿಡುತ್ತೆ ಮೈಂಡಿಂದ. ಸರ್ರ ಏ ಬಿಡು, ನಾಳೆ ಮಾಡೋಣ, ನಾಳೆ ಅದು ಮಾಡೋಣ, ಬೇಡ. ಅದು ಅಲಾರಾಮ್ ಇಕ್ಕಿದ ತಕ್ಷಣ ಎದ್ಬಿಡಿ ಗಾಯ್ಸ್. ಇವತ್ತು ನಾನು total two point twenty three kilometre cover ಮಾಡಿದೆ. ತರ್ಟಿ ಫೋರ್ ಮಿನಿಟ್ಸ್ ಸ್ವಲ್ಪ ಕಮ್ಮಿನೇ, but keep moving, that's strategy. ಇವತ್ತು ನೋಡಿ, ಲೈಟಾಗಿ ಶಾಟ್ಗನ್ ಥರ ಇದೆ. ಬಾಯ್.